ವಿಚಾರ ಸರ್ಕಾರಕ್ಕೆ ಮುಜುಗರ ಆಯಿತಾ ಅಂತ ರಾಜಾತಿಥ್ಯ ಕೊಡ್ತಿದೆ ಅಂತ ಬಿಜೆಪಿಯವರ ಆರೋಪ ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ಏನು ಬೇಕಾದರೂ ಆಗುತ್ತೆ ಯಾರು ತಪ್ಪು ಮಾಡಿದ್ರೋ ಅವ್ರು ಬೆಳಿಗ್ಗೆ ಕ್ರಮ ತಗೊಂಡು ಒಂಬತ್ತು ಜನ ಒಂಬತ್ತು ಜನ ಸಸ್ಪೆಂಡ್ ಮಾಡಿ ಅಲ್ಲಿ ಇರಬಾರ್ದು ಬೆಂಗಳೂರು ಜೈಲಲ್ಲಿ ಪರಪ್ ನಗರದ ಜೈಲಿನಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಲ್ಲಿ ತಿಳಿಸಿದ್ವಿ ನಾವು ಕೂಡಲೇ ಟೇಕನ್

ಸರ ಸರ್ ಈ ನೇಹ ಸರ್ ಸರ್ ಮತ್ತು ಅಂಜಲಿ ಕೇಸಲ್ಲಿ ಸರ ಸರ್ಕಾರ ಏನು ಇದು ಕೊಡ್ತಂತೆ ಪರಿಹಾರ ಇನ್ನೂ ಕೊಟ್ಟಿಲ್ಲ ಸರ್ ಅಂಜಲಿ ಮನೆಗೆ ಅಂಜಲಿ ಮನೆಗೆ ಹತ್ಯೆ ಆಯ್ತಲ್ಲ ಕೊಳೆ ಆಯ್ತಲ್ಲ